Hello hi welcome to my vlog. ನಾವಿವಾಗ ಚಿಕ್ಕಪೇಟೆಯಿಂದ ತಂದಿರೋವಂಥ ಡ್ರೆಸ್ಸಸ್ನ ನೋಡ್ತಾ ಇದ್ದೀರಿ. ಯಾರಿಗಾದ್ರೂ ಕ್ರಿಸ್ಮಸ್ಗೆ ಮತ್ತು ಬರೋ ಸಂಕ್ರಾಂತಿಗೆ ಎಲ್ಲನೂ ಯೂಸ್ ಆಗುತ್ತೆ ಅಂತ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಇವು ನಮಗೆ ರೀಸನ್ ರೀಸನಬಲ್ ಆಗಿ ಚಿಕ್ಕಪೇಟೆ ಅಂತ ಹೋಲ್ಸೇಲಲ್ಲಿ ಅಲ್ಲಿ ಸಿಗುತ್ತೆ ಸಿಗ್ತವೆ. ಅಂದರೆ ಜಾಸ್ತಿ ಅಂಗಡಿಗಳಿರ್ತವೆ, ನಮ್ಗೆ ಯಾವುದು ಎಲ್ಲಿ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಆಲ್ಮೋಸ್ಟ್ ಇಲ್ಲಿ ಬ್ಯಾಂಗ್ಳೂರ್ ಸರೌಂಡಿಂಗ್ ಯಾರು ಇರ್ತೀರೋ ಅವ್ರಿಗೆಲ್ಲರೂ ಗೊತ್ತಿರುತ್ತೆ. ಇಲ್ಲಿ ನೋಡಿ, pink colour and opposite colour pant ಮತ್ತು ದುಪ್ಪಟ್ಟ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಬ್ಯಾಂಗ್ಳೂರಲ್ಲಿ ಚಿಕ್ಕಪೇಟೆ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಮತ್ತು ಇವಾಗ ನಾನು ತೋರಿಸ್ತಾ ಇರೋದು ಕ್ರೀಮ್ ಕಲರ್, ಅಂದರೆ ಸ್ವಲ್ಪ ಲೈಟ್ ಲೈಟ್ ಕಲರ್ ವೈಟ್ ಬರುತ್ತಲ್ಲ, ವೈಟ್ ಶೇಡೆಡು ಆ ಥರ ಕಲರು. ಅದ್ರ ಮೇಲೆ ಸ್ವಲ್ಪ ಬುಟ್ಟ ಚಿಕ್ಕ ಚಿಕ್ಕದಾಗ ಫಾಲಿನ್ ಪ್ರಿಂಟ್ ಟೈಪ್ ಬಂದಿದೆ. ಅದಕ್ಕೆ ಯೆಲ್ಲೋ ಕಲರ್ ಪ್ಯಾಂಟ್ನ ನಾವು ಪೇರಪ್ ಮಾಡಿದ್ವಿ. ಇಲ್ಲಾಂದರೆ ಗ್ರೇ ಕಲರ್ ಆದರೂ ಅದಕ್ಕೆ ಮ್ಯಾಚ್ ಆಗುತ್ತೆ. ಅಂದರೆ ಎಲ್ಲ ಯಾರಾದರೂ ಬೇಕು ಅಂದರೆ ನೀವು ಒಂದ್ಸತಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದ್ದಾವೆ. ಅಂದರೆ ಜಸ್ಟ್ ಒನ್ ಫಿಫ್ಟಿ ರುಪೀಸ್ಗೆ ನಮ್ಗೆ ಈ ಥರ ಕ್ವಾಲಿಟಿಯಲ್ಲಿ ಸಿಗಬೇಕು ಅಂದರೆ ತುಂಬ ರೇರು, ಬಟ್ ತುಂಬ ಚೆನ್ನಾಗಿದೆ. ಮತ್ತು ಇವಾಗ ನಾನು ತೋರಿಸ್ತಾ ಇರೋದು navy blue colour, grey colour flowers ಇದೆ ಅದ್ರ ಮೇಲೆ. ಬಟ್ ಇಲ್ಲಿ ವೀಡಿಯೋಲಿ ಸ್ವಲ್ಪ ಡಲ್ಲಾಗಿ ಕಾಣಿಸುತ್ತೆ, ರಿಯಲಾಗಂತೂ ಫುಲ್ಲು ಬ್ರೈಟ್ ಆಗಿದೆ. ಬ್ರೈಟಲ್ಲಿ ಚೆನ್ನಾಗಿದೆ. ಇದಕ್ಕೆ ವೈಟ್ ಕಲರ್ ಪ್ಯಾಂಟಿಂದ ಪೇರಪ್ ಮಾಡೋದು ಚೆನ್ನಾಗಿ ಕಾಣಿಸುತ್ತೆ. ಇದು ಲಾಂಗಲ್ಲಿ ಇದೆಯಲ್ಲ. ಮತ್ತು ಇನ್ನೊಂದು ಬಂದು ಸ್ವಲ್ಪ cream base, peach colour flowers and ಅದೂ ಅಷ್ಟೇ ತ್ರೀ ಕಲರ್ಸ್ ಮಿಕ್ಸ್ ಇದೆ. ಬಟ್ ಒನ್ ಫಿಫ್ಟಿ ರುಪೀಸ್ಗೆ ವರ್ತ್ ಅಂತಲೇ ಹೇಳ್ಬೋದು. ಒನ್ ಫಿಫ್ಟಿ ಈ ಥರ ನಮಗಂದ್ರೂ ಅಂಗಡಿಯಲ್ಲಿ ಒಂದು ಅಂಗಡಿಯಲ್ಲೂ ಸಿಗೋದಿಲ್ಲ. ಫಸ್ಟ್ ಬೆಂಗಳೂರಲ್ಲೇ ಪರವಾಗಿಲ್ಲ, ಅಷ್ಟು ಚೀಪಾಗಿ ಸಿಗ್ತವೆ. ಅಂದರೆ ಅಷ್ಟು ಕ್ವಾಲಿಟಿನೂ ಅಷ್ಟೇ. ಒನ್ ಫಿಫ್ಟಿ ಅಂತ ಹೇಳ್ಬಿಟ್ಟು ಏನು ಅಷ್ಟು ಅಷ್ಟೇನು ಕಮ್ಮಿ ಇಲ್ಲ, ಬಟ್ ಅದು ಚೆನ್ನಾಗೂ ಇದ್ದಾವೆ. ಇವಾಗ ನಾನು ತೋರಿಸೋ ಲೆಗ್ಗಿನ್ಸು, ನಾವು ಲೆಗ್ಗಿನ್ಸ್ಗಿಂತ ಇದೊಂಥರ ಲಿಂಕ್ರಾ ಪ್ಯಾಂಟ್ಸ್ ಅಂತ ಬರ್ತೈತಲ್ಲ, ಆ ಥರ ಪ್ಯಾಂಟ್ಸ್ ಕ್ವಾಲಿಟಿ ಇದೆ. ತುಂಬ ಚೆನ್ನಾಗಿದೆ. ವೈಟು ಮತ್ತು ಯೆಲ್ಲೋ ಕಲರ್ ಎರಡೇ ಇರೋದು, ಬಟ್ ಇನ್ನೂ ತೊಗೋಬೋದಾಗಿತ್ತು. ತುಂಬ ಚೆನ್ನಾಗಿದ್ದಾವೆ. ಮತ್ತು ಇವಾಗ ಇನ್ನೊಂದು ಸರಿ ತೋರಿಸೋದು ಪಿಂಕ್ ಕಲರ್ ಟಾಪ್ ಅಂತೂ ಎಲ್ಲದಕ್ಕಿಂತ ನನಗೆ ಇದೇ ತುಂಬ ಇಷ್ಟ ಆಗಿದ್ದು. ತುಂಬ ಬ್ರೈಟಾಗೂ ಇದೆ, ತುಂಬ ಚೆನ್ನಾಗಿ. ಯಾರಿಗಾದರೂ ಕೇಳಿದ್ರೆ ಒಂದು ಸತಿ ವಿಸಿಟ್ ಮಾಡಿ. ಜಸ್ಟ್ ಒನ್ ಫಿಫ್ಟಿ ರುಪೀಸ್ ಅಂದರೆ ವರ್ತು. ಯಾರಾದರೂ ಬೇಕಾಗಿದ್ರೆ ನನ್ನ ಅಡ್ರೆಸ್ ಇಗ್ನೋರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.